ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಇವತ್ತಿನ ಈ ಒಂದು ಸೆಷನ್ನಲ್ಲಿ Kali Kannada grade 3rd 11th poem Masala Dosa, first two paragraphs reading method, method of reading and meanings of the word I am explaining. So I am going to read first paragraph first. See properly. Poem number 11, Masale Dosa, Padya. Yeah, first line. Dosa dosa masale dosa, ಹೆಂಚಿನ ಮೇಲೆ ಚುಯಿ ಚುಯಿ ದೋಸೆ, ಅಮ್ಮನು ಹುಯ್ಯುವ ಹೂವಿನ ದೋಸೆ, ಅಚ್ಚುಮೆಚ್ಚಿನ ತುಪ್ಪದ ದೋಸೆ. Again I am reading first paragraph. Dosa dosa masale dosa, ಹೆಂಚಿನ ಮೇಲೆ ಚುಯಿ ಚುಯಿ ದೋಸೆ, ಅಮ್ಮನು ಹುಯ್ಯುವ ಹೂವಿನ ದೋಸೆ, ಅಚ್ಚುಮೆಚ್ಚಿನ ತುಪ್ಪದ ದೋಸೆ. Second paragraph. ಹಿಟ್ಟನು ಸೌಟಲಿ ಸರ್ರನೆ ಹುಯ್ಯಲು, ಕರ್ರನೆ ಹೆಂಚಲಿ ಬೆಳ್ಳಿಯ ದೋಸೆ, ಕಂಡರೆ ಕುಣಿವುದು ಅಪ್ಪನ ಮೀಸೆ, ತಂಗಿಗೂ ನನಗೂ ಬಲು ಆಸೆ. ಅಗೇನ್. ಹಿಟ್ಟನು ಸೌಟಲಿ ಸರ್ರನೆ ಹುಯ್ಯಲು, ಕರ್ರನೆ ಹೆಂಚಲಿ ಬೆಳ್ಳಿಯ ದೋಸೆ, ಕಂಡರೆ ಕುಣಿವುದು ಅಪ್ಪನ ಮೀಸೆ, ತಂಗಿಗೂ ನನಗೂ ಬಲು ಆಸೆ. Yes, words meaning I am telling now. Dosa, dosa, ಹೆಂಚು, griddle or tawa like ಹೆಂಚು. ನೆಕ್ಸ್ಟ್ ಚುಯಿ ಚುಯಿ, ಸೌಂಡ್ ಆಫ್ ದೋಸಾ. ಅಮ್ಮ, ಮದರ್, ಹುಯ್ಯುವ, ಪೋರಿಂಗ್, ಹೂವು, ಫ್ಲವರ್, ಅಚ್ಚುಮೆಚ್ಚಿನ, ಫೇವ್ರೆಟ್, ತುಪ್ಪ, ಘೀ, ಹಿಟ್ಟು, ಫ್ಲೋರ್, ಸೌಟು, ಲ್ಯಾಡಲ್, ಕರ್ರನೆ, ಬ್ಲ್ಯಾಕ್, ಬೆಳ್ಳಿಯ, ಸಿಲ್ವರ್, ಕುಣಿಯುವುದು, ಡ್ಯಾನ್ಸಿಂಗ್, ಅಪ್ಪನ ಮೀಸೆ, ವಿಸ್ಕರ್, ತಂಗಿ, ಯಂಗರ್ ಸಿಸ್, ಆಸೆ, ಡಿಸೈರ್.
ದೋಸೆ ದೋಸೆ ಮಸಾಲೆ ದೋಸೆ, ಮಸಾಲೆ ದೋಸೆ, ಹೆಂಚಿನ ಮೇಲೆ ಚುಯ್ ಚುಯ್ ದೋಸೆ. ಲೈಕ್ ಗ್ರಿಡಲಿನ ಮೇಲ್ಗಡೆ, upper portion of the griddle, the sound of the dosa is ಚುಯ್ ಚುಯ್. ಅಮ್ಮನು ಹುಯ್ಯುವ ಹೂವಿನ ದೋಸೆ. Mother is making that dosa is like flower, flower, like flower design. Dosa is like flower design. ಅಚ್ಚು ಮೆಚ್ಚಿನ ತುಪ್ಪದ ದೋಸೆ. ಅಚ್ಚುಮೆಚ್ಚು ಮೀನ್ಸ್ ಫೇವ್ರೆಟ್. ಗೀ ದೋಸಾ, ತುಪ್ಪದ ದೋಸೆ. ಹಿಟ್ಟನ್ನು ಸೌಟಲಿ ಸರ್ರನೆ ಹುಯ್ಯಲು, ಪೋರ್ ಮಾಡ್ತಾಳೆ ಮದರ್. ಹೇಗೆ? ಸರ್ರನೆ. ಹೌ? ಹಿಟ್ಟನ್ನು, ಹಿಟ್ಟು ಮೀನ್ಸ್ ಫ್ಲೋರ್, ಸೌಟು ಮೀನ್ಸ್ ladle. Use the ladle and make dosa like ಸರ್ರನೆ sound. ಕರ್ರನೆ ಹೆಂಚಲಿ ಬೆಳ್ಳಿಯ ದೋಸೆ, ಬ್ಲ್ಯಾಕ್ ಕಲರ್ ತವಾ, ಗ್ರಿಡಲ್, ಕರ್ರನೆ ಬ್ಲ್ಯಾಕ್. ಓಕೆ, ಬೆಳ್ಳಿಯ ದೋಸೆ, ಸಿಲ್ವರ್, ಬೆಳ್ಳಿ means silver, silver dosa, like not silver dosa, silver colour dosa. So that's why they are asking, they are written like that. ಕರ್ರನೆ ಹೆಂಚಲಿ ಬೆಳ್ಳಿಯ ದೋಸೆ, black colour tawa having silver colour dosa. ಕಂಡರೆ ಕುಣಿಯುವುದು ಅಪ್ಪನ ಮೀಸೆ. ಅಪ್ಪ ವಾಸ್ ಫಾದರ್, ಅಪ್ಪ means father. Father's whisker was dancing when he saw dosa. ತಂಗಿಗೂ ನನಗೂ ಬಲು ಆಸೆ. ಯಂಗರ್ ಸಿಸ್ಟರ್, ತಂಗಿ ಮೀನ್ಸ್ ತಂಗಿ ಆ್ಯಂಡ್ ನನಗೂ, for me very desire to eat the dosa. ಇದು ಟೂ ಪ್ಯಾರಾಗ್ರಾಫ್ಸ್ ಮೀನಿಂಗ್. ಎಸ್, ಇದು ಮಸಾಲೆ ದೋಸೆ two paragraphs with meanings. Next ಕ್ಲಾಸಲ್ಲಿ ನಾನು related to the question answer, grammar part ಮಾಡಲಿಕ್ಕಿದ್ದೇನೆ ಮಸಾಲೆ ದೋಸೆ ಪೋಯಮಿನ. ನನ್ನ ಯೂಟ್ಯೂಬ್ ಚಾನಲ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನಿಗಾಗಿ ಕ್ಲಿಕ್ ಮಾಡಿ. Don't forget to click the bell icon. Thank you for watching.